ಸಿಡಿ ಒಳಗ
ಹೊರಗ ಮಂದರ ಹಂಗೆ ನೋಡ್ಸ್ಕೊಡ್ತಿದ್ದೆ ಖಬರ್ ಅದಲ್ಲ ನಿನಗೆ. ಯಾರೋ ಸಣ್ಣ ಕೂತವನ ಮನುಷ್ಯನವ, ಅವನಿಗೆ ಫೋನ್ ಹಚ್ಚಿ ನಾನ್ ಬರ್ತೇನೆ ಫಳ ಹಚ್ಚೋಣ ಅಂತ ಹೇಳಿ. ಆಯ್ತು ಉದ್ದ ತಕ್ಷಣ
ಬಂದ ತಡಿ ಅವನಿ. ನಮ್ಮ ಈಗ ಸದಕ್ಕೆ ಬರ್ತಾನೆ ಈಗ ಮಾಮ.
ನಾನು ತೋರ್ಸ ನನ್ನ ಇಟ್ಟು ಉದ್ದಲ್ಲ ನನ್ ಬೆಲೆ.
ಹಾ ತೋರ್ಸಾಕತ್, ನೀನು ತೋರ್ಸಾಕತ್ತಿ, ನಾನು ತೋರ್ಸ ಬರ್ತಾನೆ ಈಗ ತಡಿ ಮಾಮ.
ಈಗ ನಾ ಹಿಡ್ದೀನಿ, ನಾನ್ ನಿನ್ ತರ ಸಣ್ಣ ಕೂತಿಲ್ಲ ಅಲ್ಲಿ.
ಚಲೋ ಐತಿವ, ಸೀಟ್ ಸಿಕ್ತ ಕಡೆ. ಮೈಸೂರ್ಗ್ ಹೋಗುತನ ಕುತ್ತೆ ಹೋಗ್ಬೇಕಾಗ್ತೈತಿ. ಸೀಟ್ ಸಿಕ್ತ ಕಡೆ ಮುಕ್ಕೊಂಡ್ ಹೋಗಕ್ ಆರಾಮ್ ಸರಿ.
ಅಯ್ಯೋ ಎಷ್ಟು ಫುಲ್ ಅದಾವ ಯವ್ವ, ಎಲ್ಲಿ ಕುಂದ್ರದು ಏನ್ ಸುದ್ದಿ. ಸುಮ್ಮನೆ ರಿಜಿಷನ್ ತೆಗ್ದೇನ್ ಚಲೋ ಐತಿ. ಯವ್ವ ಇಲ್ಲ
ಇವ ಒಂದ್ ಪೀಡ ಬೇತಲ್ಲ ಇವ ಕಡೆ.
ಏ ಬಾಯ್ ಹಿಂಗ್ಯಾಕ ತೆಗಿ ತೆಗಿ ತೆಗಿ.
ಏವ ಹೋಗ ಕಡಿ
ಏನ್ ಇಲ್ಲಿ ಅಂತ ಸೀಟ್ ನೀನೇ ಹಿಡ್ದೇನ?
ಹೋಗತ್ತ, ನಾನೇ ಹಿಡಿದೀನಿ ಅದು ಮೊಕ್ಕೊಂಡ್ ಹೋಗ್ಬೇಕತ್ತ ಇಟ್ಟು ಉದ್ದು ತೆಗ್ದಿನ ಟಿಕೆಟ್.
ಏನು ನಾನು ಮನ ಹೋಗ್ದು ತೆಗ್ದೀನಿ, ಅದಕ್ಕೆ ಹೊಟ್ಟೆ ಕುಂದಿರ್ತೇನು?
ಹೌದಾ? ಆಟಿದ್ದ ರಿಸರ್ವೇಶನ್ ತಗೊಂಡ್ ಬರ್ಬೇಕ ಯವ, ಇಲ್ಲಕ್ಕ ಹೋಗ ಗಾಡಿ.
ನೋಡು ಮರದಿಂದ ಹೇಳ್ತೀನಿ, ತೆಗಿಯತ್ ಹೇಳ್ತೀನಿ.
ಏವ ಹೋಗ ಕಡೆ ಮುಂದಕ್ಕೆ ಮುಂದಿನ ಡಬ್ಬದ ಇಲ್ಲಿ ಏನ್ ಮನೆ ಅಂತಕ್ಕೆ ನನ್ ಜಾಗ.
ನೀ ಸರಿತೇನ್ ಮೇಲೆ ಕುಂದ್ರಿ ಹೋಗ್ರಿ.
ಅಯ್ಯೋ ಇದು ಸರಿಯ ಕಡೆ ನನ್ ಮ್ಯಾಲ್ ಕುಂದ್ರತಿ.
ನಾ ಸರಿ ತೆಗಿಯೋದು ಅವ್ನು ತೆಗಿಯ ಕಡೆ ಅಲ್ಲಿ ನಿಲ್ತಾನ ಹಿಡಿದ್ರಿ. ನೀ ಹೇಳ್ತೇನೆ ಇಲ್ಲಿ ಸದ್ದ. ಹಾ ಹೇಳ್ತೇನೆ ಸರಿ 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 ನಿಮ್ಮ ಸರಿ ನೀ ನಿನ್ನ
ಅಯ್ಯ ನನಗೆ ಯಾಕ ತಾಯಿ ಹೋಯ್ತ್ರಿ? ಸರಿ ಕಡೆ ಸರಿ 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 ಇದು ಸರಿ ಕಡೆ.
ಮತ್ತೆ ನಮಸ್ಕಾರ ಮತ್ತೆ ಚಪ್ಪಲ್ ತಗೋತಾರ ಅವ್ರು. ಅವ್ರ ಪಲ್ಸಿ ನಿಂಗೆ ಹೊಡ್ತೀನಿ ಚಪ್ಪಲೆ.
ಅಯ್ಯ ಅಯ್ಯ ನಿನಗ್ ಹೊಡಿತ, ನಿನಗ್ ಹೊಡಲ್ರ ಕೊಡ್ ಚಪ್ಪಲ್ ಕೊಡ್ಲಕ್ಕ.
ನನ್ನ ಯಾಕೆ ಹೋಗಿಸ್ತೇನಿ?
ಏ ನನ್ನ ಬಗ್ಗೆ ಕುಂದ್ರಕ್ ಬರ್ತೇನಿ
ಮತ್ತೆ ಸರಿ ಇಲ್ಲಿ ಸೀಟ್ ಇಲ್ಲ ಅವಲ್ಲ. ಸರಿ ತೆಗಿ ಸರಿ ಇಲ್ಲ ಬಂದಿರ್ತ ಮತ್ತೆ
ಮತ್ತ ಏನ್ ಹೆಂಗಸ ನೀ? ಅಯ್ಯ ನೀನ ಇದು ಗಂಡ್ರ ಮೇಲೆ ಹಾಕ ಹಂಗ್ಯಾಕ್ ಮಾಡ್ತಾನ?
ಮತ್ತೆ ಶೀಟ್ ಹಿಡಿಸಿಂದ ಇಟ್ಟು ಉದ್ದ ತೆಗಿ ಅಂತ ಹೇಳ್ತಿ. ನಾನು ಇಟ್ಟು ಉದ್ದ ತೆಗ್ದೀನಿ.
ಎಲ್ಲ ತೋರ್ಸ.
ನಿನಗೆ ತೋರ್ಸು ಇಟ್ಟು ತೆಗಿಬೇಕಲ್ಲ, ಇಟ್ಟು ಉದ್ದ ತೆಗ್ದೀನಿ.
ಹಾ ಹಾಕೋದು ಹೋಗುವ ಹಾಕೋನಿ.
ಹಾ ನೀನ್ ಬರ್ಲಿ ಸದಾ ಚೆಕ್ ಮಾಡ್ತಾನ, ಆ ಚೆಕ್ ಮಾಡ್ತಾನ, ಮಾಡ ಬರ್ತಾನಲ್ಲ ಈಗ ಚೆಕ್ ಮಾಡ.
ಯಾವ ಯಾವ
ಹಾ ಬರ್ರಿ ಸರ್, ಚೆಕ್ ಮಾಡ್ತೀನಿ.
ಮಾಡಿಸ್ಕೊನಿ,
ಯಾರು ನಿಮ್ದು ಮಾಡ್ಸ್ಲಿಕ್ಕೆ ಕಳಿಸ್ತಾನ?
ನಾ ಮಾಡ್ಸ್ಕೊಳಲ್ಲ.
ನೋಡ್ರಿ
ಅವನಿಗೆ ಕೊಂದರ್ತೆ ಸುಮ್ ಸಿಡಿಯಲ್ಲ ಸಿಡ್ದಿದಿ.
ತೋರಿಸ್ತಾನ ಅವನಿಗೆ.
ಏ ಅಬ್ರಿಗಡಿ ಏನ್ ತೋರ್ಸ್ತೆ ಅವನಿಗೆ?
ಮತ್ ನಿಂದ ಎಷ್ಟದ ಟಿಕೆಟ್ ಉದ್ದ, ನಂದ್ ಎಷ್ಟು ಉದ್ದ ಟಿಕೆಟ್ ಅದ ತೋರ್ಸ್ಬೇಕಲ್ಲ ಅವನಿಗೆ.
ಅಲ್ಲೇನ್ ತೋರ್ಸ್ತೆ? ಬೇಲ್ ಮರ ತೋರ್ಸ್ತೆ ಏನ್?
ಯಾರಿಗೆ? ಹಾ ಅವನಿಗೆ ತೋರಿಸ್ತಾನ.
ಬೇಲ್ ಮರನ್ ತೋರಿಸ್ತಾರ, ಬೇಲ್ ಮರನ್ ತೋರಿಸ್ತಾರ ಎಂತ. ಬರ್ಲಿ ಅವ ಈಗ ಸದಕ್ಕೆ ಬರ್ತಾನೆ ಈಗ ಮಾಮ.
ನಾನು ತೋರ್ಸ ನನ್ನ ಇಟ್ಟು ಉದ್ದಲ್ಲ ನನ್ ಬೆಲಕ್ ಬಿ
ಹಾ ತೋರ್ಸಾಕತ್ತಿ, ನೀನು ತೋರ್ಸಾಕತ್ತಿ, ನಾನು ತೋರ್ಸ ಬರ್ತಾನೆ ಈಗ ತಡಿ ಮಾಮ.
ಯಾರ್ದೆಟ್ಟು ಉದ್ದ ಗೊತ್ತೇ ಆತದ. ನಿಂದ್ರ ಬರ್ತಾನೆ ಸದ್ದ.
ಗೊತ್ತಾತದ ಹೇಳು.
ಸರಿ ಆ ಕಡೆ
ಸರಿ ನೀ ಹಾಕತ್ತ.
ಇಲ್ಲಿ ಇಲ್ಲಿ ಹಿಡಿದೇನು?
ಅಯ್ಯ ನಾವು ಇದು ಏನ್ ಹೋಗುಸದಿ ಏನ್ ಮನೆ ಮಾಡಿದೆ ಏನಿದು?
ಇದು ನಿನ್ ಮನೆ ಐತೇನ? ಇಲ್ಲಿ ಹಿಡ್ದು ಅಲ್ಲಿ ಹಿಡ್ದು ಜಾಗ ಯಾರು?
ನಾ ಮೊದಲು ಹಿಡ್ದಿನಿ, ನಾ ಮೊದಲು ಹಿಡ್ದಿನಿ. ನಾ ಬಂದ ತಡಿ ಅವನಿ.
ನಾ ಇಟ್ಟು ಉದ್ದ ತಕ್ಷಿನಿ ಬರ್ಲಿ. ಅಯ್ ಎಲ್ಲಿ ಬಂದ? ನಾನು ಸುಳ್ಳು ಹತ್ತಿ ಚಾ ಮಾಡೋ ಬಂದನ ಅವನು ಮಾಡೋನೇನ?
ಚಾ ಮಾರ ಬರ್ಲಿ, ಚಾ ಮಾಡಾವರೆ ಬರ್ಲಿ.
ಹ
ನೋಡು ಅಲ್ಲಿ ಹಿಡ್ಕೊಂಡು ಇಲ್ಲಿ ಮಕ್ಕೊಂಡ್ ಹೋಗ್ಬೇಕಂತೇಳಿ ನಾ ಸೀಟ್ ಹಿಡ್ಕೊಂಡ್ ಬಂದಿದ.
ಹ
ನಿಂದು ಇಲ್ಲಿ ಏನು ಅಧಿಕಾರ ಇಲ್ಲ, ಸೀದಾ ಸರಿ.
ಹ ಹ
ಇಲ್ಲಾಂದ್ರೆ ನಿನ್ ಕಪ್ಪಾಳ ಕೌ ಅನಸ್ತ ನಿಂದು.
ಯಾರ್ದು? ನಾನು ಕಪ್ಪ ಕಾವು ಅನಸ್ತ ನಾನ್.
ಏನ್ ಹೆಂಗಸದ ಏನೇ ನಾನು ಹೋಗ್ ಮುಂದಕ್ಕ.
ಹಾ ಚೀಟಲ್ಲಿ ಇಲ್ಲಿ ರೈತ ಇಟ್ಟಿದ್ದೇನು?
ಅಯ್ಯನೇನ ಸರಿ ಆ ಕಡೆ.
ಇದು ಇಟ್ಕೋ ಇಲ್ಲಿ.
ಅಯ್ಯನೇನ ಸರಿ ಅವನೇನ ನೀ ಸಿಡಿ, ನಾ ಬಾತ್ರೂಮ್ ಕೊರಕ್ ಹೋಗಿ ಬರ್ತೇನೆ.
ಏನ್ ಆಗ್ತದ ಇದು? ಇವ ಯಾಕೋ ಹೊಟ್ಟಿಗೆ ಅನ್ನತ್ತ ನಾನು ಹೋಗ್ತ. ಏ ಸರಿ, ಇದು ನಾ ಹೋಗ್ತೀನಿ ಸರಿ ಈಗ.
ಏನ್ ಹೆಂಗಸ ನನಗೇನು ಗಂಟೆ ಬಿಟ್ಟ ಕಡೆ ನಾ ಮೊದಲು ಬಂದೇನು ಬೇ.
ಏ, ಇಲ್ಲ, ನಾ ಮೊದಲು ಬಂದೀನಿ. ಸರಿ ಸರಿ.
ಹೋಗು ಸಿಡಿ ಒಳಗ.
ಏ, ಸರಿ, ಮಂದಿರ ಹಂಗೆ ನೋಡ್ಸ್ಕೊಡ್ತಿದ್ದೆ ಖಬರ್ ಅದಲ್ಲ ನಿನಗೆ?
ಮತ್ ನೀ ಯಾಕ್ ಹೋಗಕತ್ತಿ ಸೆಟ್ಟದಲ್ಲಿ?
ಏ, ನನ್ ಮನೆ ಇದ್ದಾರಂಗ್ ಮಾಡಿದ್ದಿಲ್ಲ, ನಿನ್ ಮನೆ ಇದ್ದಾರಂಗ ಇದು.
ನಿನ್ ಮನೆ ಮತ್ ನಾ ಮೊದಲು ಬಂದಿದ್, ನಿನ್ ಯಾಕೆ ಆಡಿದ್ದ ನನ್ ಕೂಡ?
ನನಗೆ ಗೊತ್ತಾಗತ್ತೆ ನಾನಿ.
ಏಯ್ ನೀನು ಮತ್ ಹೇಳತ್ ನಿನಗ ಏನ್ ಹೆಂಗಸದ ಏನೋ ನನ್ನ.
ಇದು ಫಸ್ಟ್ ಬಾಯಿ ನಂದು, ಈಗ ಅವ್ರದ್ದು ಆಗ ನಂದೇ ಹೋಗಕ್ಕೆ ಒಳಗೀಗ.
ಸೀದಾ ಹೋಗಿಲ್ಲಿದು.
ಯಾರು?
ಹೋಗ ಕೊಡ್ರಿ.
ಯಾಕ ನಾ ಹೋಗ್ಲಿ? ಅಲ್ಲಿ ಬಿ ಹಂಗೆ ಕರ್, ಅಲ್ಲಿ ಬಿ ಹಂಗೆ ಕಟ್ತಿ, ಇಲ್ಲಿ ಬಿ ಹಂಗೆ ಕಟ್ತಿ, ಹಂಗೆ ಮಾಡ್ತಿ.
ಏನ್ ಟ್ರೈನ್ ಅಂತ ಯಾವ್ದಾರ ಮುಗಿಸ್ಲೇ ನಿನಗ?
ಹುಚ್ಚಿಗೆ ಚಿಡ್ದೆ ನಾ ಹೆಂಗ ಬಾಯಿ ನಿಂಗ.
ನೋಡ, ನಿನಗೆ ಹೇಳಾತನ ಚಲೋ ಮಾತಿಲ್ಲ, ಸುಮ್ಮ ಸೀದಾ ಹೋಗಿಲ್ಲಿದು. ನೋಡೋ, ಮೊದಲು ಬಂದವ್ರ ಯಾರು?
ಯಾರ್ದು?
ಯಾಕ್ ಬೆನ್ನಿಗ್ ಬಿದ್ದಬೇಕಾದ ಹುಡ್ಕೋತ ಬಂದಿ ನನಗ ನೀ ಹಿಂದಿಂದ?
ಯಾರ್ದು? ನಾನ್ ಇದ್ರ ಬಿ ಪಾಳಿ ಹಚ್ಚಿರ್ತೇನೆ ನಾ ಫೋನ್ ಹಚ್ಚಿ.
ಏನ್ ಫೋನ್ ಹಚ್ಚಿ ಹೇಳ್ತಾ ನಿಮ್ ಮುತ್ತೆ ನೆನೆವ?
ಯಾರು ಸಣ್ಣ ಕೂತವನ ಮನುಷ್ಯನವ, ಅವನಿಗೆ ಫೋನ್ ಹಚ್ಚಿ ಹೇಳಿನ ನಾನ್ ಬರ್ತೇನೆ ಪಾಳಿ ಹಚ್ಚಿಡೋ ಅಂತ ಹೇಳಿ.
ಅವ್ವ, ನೀ ಏನು ಒಬ್ರಿಗೆ ಹೇಳಿ ಹಂಗಸದಿ ಏನಿ?
ಏನಾದ್ರು ಬೇಡ ಸರ ಅಲ್ಲ, ನೀ ಏನು ಬರೇ ಇದನ್ನೇ ಮಾಡ್ತೀಯಲ್ಲ ಬರೇ. ಇದು ನಂದು ಈ ಸಲ ಅವ್ರದ್ದು ಆಗ ಯಾರು ಸಿಡ್ದು ಹೋಗ್ತಾರ?
ಹೋಗು, ನೀ ಯಾರ ಸಿಡೋದು ಹೋಗ ಕಡೆ.
ಇದು ನಾ ಹೊಟ್ಟೆ ಬಿಡಲ್ಲ, ಇದು ಹೊಟ್ಟೆ ಹಿಂಗ.
ಅಯ್ಯ, ನಾನೇ ಮುಂದಕ್ಕೆ ಹೋದೆ, ಸಿಡ್ಕೊಂಡು ಇಲ್ಲೇ.
ಈಗ ಸರಿ, ಇದು ನಾ ಹಿಡಿದೀನಿ.
ಅಯ್ಯೋ, ನಾ ಮೊದಲು ಹಿಡಿದಿನಿ, ಸುಮ್ ಬಿಡು. ನೀ ಹ್ಯಾಂಗ ಹಿಂಗ್ಯಾಕ್ ಮಾಡ್ಲತ್ತಿದ್ದೆ? ನಿನ್ ತಲಿ ಕೆಟ್ಟ ಅವ್ರಂಗ.
ಏ, ಏನ್ ತಲೆ ಹಚ್ಚಿದ್ಯಾ? ಇದು ನಾ ಹಿಡ್ದಿನಿ, ಇದು ಫಸ್ಟ್ ಪಾಳಿ ನಂದ. ಇದು ಅಲ್ಲಿ ಹೋದ್ರೆ ಫಸ್ಟ್ ಪಾಳಿ ನಂದೇ ಇರ್ತದ.
ಅಯ್ಯೋ, ನಿಮ್ಮ ಅಪ್ಪನ ಜೊತೆ ಅವ್ರಂಗ ಮಾಡ್ಲಕತ್ತಿದ್ಯಲ್ಲ.
ಯಾವ್ದು ರೇಡಿಯೋ ನಮ್ಮ ಅಪ್ಪರ್ದ ಅದು.
ಅಯ್ಯೋ, ಆಯ್ತು, ಒದ್ದ ಓದಿ ಓದಿ ನಿನಗ ಕಾಲ್ ಮಾರ ಹರತನ ಹೊಡಿತೀನಿ ನಿನಗ ನೋಡ ಮತ್ತೆ.
ಅವಾಗ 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 ನಮ್ಮ ಯಾಕೆ ಹೊಡಿತಿ? ಎಡ್ಕಲ ಹೊಡಿತಿ?
ಹಾ,
ಅಯ್ಯೋ, ಎಲ್ಲ ಹೋದಲ್ಲಿ ಕಿರಿಕಿರಿ ಇರ್ತಲ್ಲ. ಸರಿ, ಇದು ಏನ್ ಒಂದು ಫಸ್ಟ್ ಪಾಳಿದು ನಾ ಬಿಡಲ್ಲ ಇದು ಹೊಟ್ಟೆ.
ಅಯ್ಯೋ, ಏನ್ ಹೆಂಗಸದ ಇದು? ಸರಿಯ ಕಡೆ ಗಣಸ್ ಹೋದ, ನಾ ಅಲ್ಲಿ ಹೋಗ್ತೀನಿ, ನಾನೇ ಹೋಗ್ತೀನಿ. ಸಿಡ್ಕೋ, ಇಲ್ಲೇ ಸಿಡ್ಕೋ.
ಹಾ, ಈಗ ಹೋಗ ಸೀಟ್ ಹಿಡ್ತೀನಿ ನಾ ಈಗ.
ಐದ್ರಿ ಹಣ ಎತ್ಲಿ ಬಂದ್ ಮನೆಗೆ ಅದಲ್ಲ. ಅಯ್ಯೋ, ಇದು ಜಾಗ ತಾಯಿ.
ಯೋ ಅಣ್ಣ, ಇದು ಯೋ. ಏ, ಈ ಹನ್ಸಿನ ತಲೆ ಕೆಟ್ಟಲ್ಲ, ಸಣ್ಣ ಸೋದಲ್ಲ ಹಂಗೆ ಮಾಡ್ತಾ, ಇಲ್ಲಿ ಹಂಗೆ ಮಾಡ್ತಾ ಏನಾರ ಹುಚ್ಚಿದ್ದೆ ಹೋಗಿ ಬಿಡಲೇ ಈ ಕಡೆ.
ಯೋ ಅಣ್ಣ, ಯೋ ಯಾವ ಹೋಗಿತ್ತ ನಾ ಹೊರಗ. ಯೋ.
ನಡಿ, ತಗೋ, ಹೋಗ್ ನಡಿ.
ಏಯ್, ಕಿಟಕಿ ಕಣ್ಣು ನನಗ್ ಬಿಡ, ಮೊದಲು ನಾ ಹಿಡ್ತೀನಿ. ಯೋ, ಸರಿ ಕಡೆ.
ಏ ಸರಿ, ಆದ್ರೆ ನೀ ಏನ್ ಹೆಂಗ್ಸಿದ್ದಿ? ನಾ ಆಯ್ತು ಸಂಡಸ್ ಪೈಲ ಬಂದಾರ ಯಾರು?
ಸರಿ ಸರಿ. ಸರಿಯಾ.
ಸಂಡಸ್ ಬಂದಾರ ಯಾರು? ಬಿಡೋದು ಸಂಡಸ್ ಪೈಲ ಬಂದ ನಾ ಹಿಡ್ದೀನಿ ಇದು.
ನೋಡ, ಎಲ್ಲಿ ಹೋದಲ್ಲಿ ನನಗೆ ಜೀವ ತಿಲ್ಲಾತೀನಿ. ಸರಿ ಹೇಳತ್ತೀನಿ, ನಾನು ನನಗೆ ಎಳ್ದ ಹೋಗತ್ತೀನಿ ನೋಡ್ ಹೊರಗ ಕಿಟಕಿ ಅಂದು.
ನಂದು ನಾ ಹಿಡ್ದೀನಿ ಇದು. ಇದು ನಾ ಬಿಡಲ್ಲ ಇದು.
ಸರಿ ಸರಿಯಾ
ಇದು ನಾ ಬಿಡಲ್ಲ ಇದು. ಇದು ನಾ ಬಿಡಲ್ಲ, ನಾ ಬಿಡಲ್ಲ ಇದು.
ಸರಿಯಾ, ನಿನ್ನ ಹಿಡ್ದ ಹೊಡಿತೀನಿ ನೋಡ ಈಗ.
ಇದು ನಾ ಹಿಡ್ದೀನಿ. ನಾ ನಿನ್ ತರ ಸಣ್ಣ ಕೂತಿರ ಅಲ್ಲಿ.
Ramesh 31.
ಹೇಳ ಹೇಳಿದ್ದು.
ಏ, ನೀ ಯಾಕೆ ನಾ ಬಿಡಲ್ಲ, ನಾ ಬಿಡಲ್ಲ.
ಹೇಳ.
ಏನಮ್ಮ, ಯಾಕೆ ದಾಡತ್ರಿ? ಎಲ್ಲಿ ಟಿಕೆಟ್ ತೋರಿಸ್ರಿ ನೋಡೋಣ.
ನೀ ಉದ್ದ ತೆಗ್ದಿನಿ ಅಂತಿಲ್ಲ, ನೀ ತೋರ್ಸು.
ನಿಂದು ನಿಂದು ತೋರ್ಸು.
ಅಮ್ಮ, ಇದು ನೀವು ಅನ್ಕೊಂಡು ಜನರಲ್ ಅಲ್ಲ, ಅದು ರಿಸರ್ವೇಶನ್ ಸೀಟ್ಗಳದಾವು. ನೀವು ಇಲ್ಲಿ ಯಾಕೆ ಬಂದಿರಿ? ನಿಮ್ ಟಿಕೆಟ್ ತೋರಿಸ್ರಿ.
ಸರ್, ಈಕಿ ಕೇಳ್ರಿ, ಈಕಿನ ಬಲಕ್ ಆದಂದವ್ರಿ ಸರ್.
ಟಿಕೆಟ್ ತೋರಿಸ್ರಮ್ಮ, ಟಿಕೆಟ್, ನಿಮ್ ಸೀಟ್ ನಂಬರ್ ಟಿಕೆಟ್ ತೋರಿಸ್ರಿ, ಟಿಕೆಟ್ ತೋರಿಸ್ರಿ.
ಸರ್, ನಂದು 50 ರೂಪಾಯಿ ಕೊಡ್ತೀನಿ, ಹೋಗ್ಲಾಕ್ ಬಿಡ್ರಲ್ರಿ ಸರ್.
ಏನಮ್ಮ?
50 ರೂಪಾಯಿ ಕೊಡ್ತಾರ ನೋಡ್ರಿ, ನಾವೊಂದ್ 50 ಕೊಡ್ತೀನಿ.
ಏನಮ್ಮ, ಇದು ರಿಸರ್ವೇಶನ್ ಐತಿ, ಜನರಲ್ ಅಲ್ಲ. 50 ರೂಪಾಯಿ ಕೊಡೋದು. ಇಲ್ಲಿ ಚಾ ಚೂಡ ಮಾರೋದಿಲ್ಲ. ನಿಮ್ ಜನರಲ್ ಸಿಟಿ ನೀವು ಹೋರಲ್ಲಿ ರಿಸರ್ವೇಶನ್ ಅದಾವ ಹೇಳ್ರಿ. ಇಲ್ಲಿ ರಿಸರ್ವೇಶನ್ ಟಿಕೆಟ್ ಇಲ್ಲ, ಜನರಲ್ ಟಿಕೆಟ್ ಅವ್ರು ತೋರಿಸ್ರಮ್ಮ.
ಸರ್, ಟ್ರೈನ್ ಹೊಂಟಿದ್ರಿ, ಓಡ್ಕೊತ ಓಡ್ಕೊತ ಬಂದ್ ಹತ್ತಿದೇವ್ರಿ ನೋಡ್ರಿ. ಒಂದ್ 50 ರೂಪಾಯಿ ಕೊಡ್ತೇವ್ ನೋಡ್ರಿ, ಚಾ ಕುಡ್ರಿ.
ಸರ್, 50 ರೂಪಾಯಿ ರೀ ಸರ್, 50 ರೂಪಾಯಿ ಕೊಡ್ತೀವ್ರಿ ಸರ್.
ನಿನ್ ತೋರ್ಸಮ್ಮ ನಿಂದು.
ಅದು ಅಲ್ಲಿ ಬಿಟ್ಟು ಬಂದ್ರಿ ಸರ್ ನಾ ಅಲ್ಲಿ.
ಅಲ್ಲ, ಬಿಟ್ಟು ಎಲ್ಲಿ ಹೊಂಟ್ರಿ ನೀವು?
ಯಾರ್ರಿ ಸರ್?
ನೀವು
ಅದು ಹಂಗ್ ಕೈಯಾಗ ಬಿಟ್ರಿ ರೈಲ್ವೆಗೆಲ್ಲ, ಅದು ಹಿಂಗ್ ಹಿಡ್ದೇನ್ರಿ, ಅದು ಬಿಟ್ಟು ಬಿಡ್ತೀರಿ ಸರ್ ಅಲ್ಲಿ.
ಈಗ ಹೊರಗ್ ಹಾಕ್ರಿ, ಈಗ ಹೊರಗ್ ಹಾಕ್ರಿ.
ನೀವು ಹೇಳ್ರಿ, ನೀವ್ ಹೇಳ್ರಿ.
ಇಲ್ರಿ ಸರ್, ತೆಗ್ದೀನ್ರಿ ಸರ.
ನೆಕ್ಸ್ಟ್ ಸ್ಟಾಪ್ ಬರ್ತೈತಿ, ಇಳ್ಕೊರಿ. ಹೇಳ್ರಿ ಮೊದಲು ಹೇಳ್ರಿ.
ಇಲ್ರಿ ಸರ್, ತೆಗ್ದೀನ್ರಿ ಸರ.
ನೆಕ್ಸ್ಟ್ ಸ್ಟಾಪ್ ಅನ್ನು ಇಳ್ಕೊ ಹೇಳ್ರಿ.
ಇಲ್ರಿ, ತೆಗ್ದೀನ್ರಿ. ಅದು ಹಿಂಗ್ ಹಿಡ್ದೀನ್ರಿ, ಹಿಂಗ್ ಬಿಟ್ರಿ, ಅದು ನಾ ಏನ್ ಮಾಡಮ್ರಿ?
ಹೇಳ್ರಿ ಮೊದಲು ಹೇಳ್ರಿ. ಮತ್ತೆ ನೀನ್ ನಡಿ, ನಿಂದು ಟಿಕೆಟ್ ನಡಿ ನಡಿ ನಡಿಯಮ್ಮ.
ಈಗ ಹೊರಗ್ ಹಾಕ್ರಿ.
ಬ್ಯಾಗ್ ತಗೋ ಮೊದಲು.
ನಾ ರೊಕ್ಕ ಕೊಡ್ತೀನ್ರಿ.
ಹೇಳಮ್ಮ, ನಡಿ ತಗೋ, ಹೇಳ ನಡಿ. ನಡೀರಿ.
ನಡಿ, ಬೇಕಿತ್ತು ನನಗೆ ನಡಿ.
ಅಲ್ಲ, ಕತ್ಲಾಗ್ಯದ, ಹ್ಯಾಂಗ ಎಲ್ಲಿ ಹೋಗೋಣ?
ನಡಿ, ಇರ್ಲಕ್ ಬಾರೋ ನಾವು. ಯಾಕಡೆ ಹೋಗೋಣ ಬಾ, ನೋಡು ಮತ್ತೆ ಮುಂದಿನ ಡಬ್ಬಿ.
ಕತ್ಲಾಗ್ಯದ.